I love you. I love you. Ah, that's correct. Santosha, Sangeetha.
Style ಮಾಡ್ತಿದ್ದಾನೆ,
ತಲೆ ಮೇಲೆ ಬಾಸ್ತಿದ್ದಾನೆ,
Where is the powder? Oh,
powder ಹಾಕ್ತಿದ್ದಾನೆ.
lips red ಆಗಬೇಕು. ಆ
ಹಾ, ಲಿಪ್ಸ್ಟಿಕ್ ಹಚ್ಕೋತಾ ಇದ್ದಾನೆ.
ಇವನ್ ಹೀಗೆ ಬಿಟ್ರೆ ಯಾವ್ದಾದ್ರು ಬಡವ್ರ ಹುಡುಗಿ ಇವನ್ನ ಬುಟ್ಟಿಗೆ ಹಾಕೊಂಡ್ಬಿಡ್ತಾಳೆ. ನಡಿ.
ಹ್ಮ್
ಅಯ್ಯೋ ಡ್ಯಾಡಿ ಮಮ್ಮಿ, ಏನಿದು ಒಳ್ಳೆ ಶಿವ ಪಾರ್ವತಿ ತರ ಇಬ್ರು ಜಾಯಿಂಟ್ ತಗೊಂಡ್ಬಿಟ್ಟಿದ್ರ? ಏನ್ ಸಮಾಚಾರ? ಇದೇನಿದು ಇಬ್ರು ಮಲಯಾಳಿ ಪೋಸ್ಟರ್ ನೋಡ್ದಂಗ್ ಗುರಾಯಿಸ್ತಾವ್ರಲ್ಲ, ನಾನೇನೋ ಶೋಗಿ ಕೊಡ್ತಾ ಇದೀನಾ?
ಹ್ಮ್
ಅಯ್ಯಯ್ಯೋ ಡ್ಯಾಡಿ ಮಮ್ಮಿ, ಏನ್ ಮಾಡ್ತಾ ಇದ್ರ? ಹೊಟ್ಟೆ ಸುಬ್ಬಣ್ಣ ಒಳ್ಳೆ ಮೈಕ್ ಟೈಸನ್ ಯಾರೋ ಮಾಡ್ಲಿ ರೇಪ್ ಮಾಡ್ತಾ ಮಾಡ್ತಾ ಇದ್ರ, ಬಿಟ್ಬಿಡೆ. ಅಯ್ಯೋ ಅಯ್ಯಪ್ಪ ಅಯ್ಯಯ್ಯೋ ಅಯ್ಯಯ್ಯೋ. ಡ್ಯಾಡಿ ಮಮ್ಮಿ ಇಬ್ರು ಸೇರ್ಕೊಂಡು ನನ್ನ ಚಿತ್ರಾನ್ನ ಮಾಡಾಕ್ಬಿಟ್ರಲ್ಲ.
ಏಯ್, ಇನ್ಮೇಲೆ ನೀನು ಹೀಗೆ ಇರ್ಬೇಕು.
ಹಿಂಗೆ ಇರ್ಬೇಕಾ?
ಹೌದು
ಹಂಗಾದ್ರೆ ಒಂದ್ ಬಿಗ್ಸಾ ಪಾತ್ರೆ ಕೊಟ್ಬಿಡಿ, ಅಮ್ಮ ತಾಯೇ ಅಂತ ಬಿಗ್ಸಾ ಎತ್ಕೊಂಡ್ ಬಂದ್ಬಿಡ್ತೀನಿ.
ಮುಚ್ಚ ಬಾಯಿ. ಈಗಿನ ಕಾಲದ ಹುಡುಗಿಯರು ರೋಡಿ ಬಂದ್ಬಿಟ್ಟಿದಾರಂತೆ. ಸ್ಟೈಲ್ ಮಾಡೋ ಹುಡುಗನ್ ಕಂಡ್ರೆ ಸಾಕು, ಲಬಕ್ ಅಂತ ಹಿಡಿದು ಒಳಗೆ ಹಾಕೊಂಡ್ಬಿಡ್ತಾರಂತೆ. ನೀನೇನಾದ್ರೂ ಸ್ಟೈಲ್ ಗೀಲ್ ಮಾಡಿ ಲವ್ ಗಿವ್ ಅಂತ ಮಾಡ್ದ್ಯೋ, ಮರ್ಡರ್ ಮರ್ಡರ್ ಮಾಡ್ಬಿಡ್ತೀನಿ ನಿನ್ನ.
ನೋಡು, ಅದಕ್ಕೆ ನಾವಿಬ್ರು ನಿನಗೆ ಹೆಣ್ಣು ಹುಡುಕಿ ಮದುವೆ ಮಾಡೋವರೆಗೂ ನೀನ್ ಹೀಗೆ ಪ್ರಕರ್ ಪ್ರಕರಣಂಗಿರ್ಬೇಕು.
ಎಲ್ಲೋ ದನ ಪಿಚಾಚಿಗಳ, ನೀವು ನನ್ನ ಹಿಂಗ್ ಗಲೀಜ್ ಮಾಡ್ಬಿಟ್ರೆ ಕ್ಲೀನ್ ಮಾಡ್ಕೊಂಡು ಹುಡುಗಿರು ಡೌಡಿಯಕ್ಕಾಗಲ್ಲ ಅನ್ಕೊಂಡ್ಬಿಟ್ಟಿದ್ರಾ?
ನೋಡ್ದೇನೆ, ಆಮೇಲೆ ಕ್ಲೀನ್ ಮಾಡ್ಕೋಬಹುದು ಅಂತ ಯೋಚನೆ ಮಾಡ್ತಿದ್ದಾನೆ.
ಆ
ಲೈ, ಏನಾರ ಕ್ಲೀನ್ ಗ್ಲೀನ್ ಮಾಡ್ಕೊಂಡ್ಯೋ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ. ಲೈ, ಇನ್ಮೇಲೆ ಇವನಿಗೆ ಬಾಚನಿಗೆ ಪೌಡ್ರು ಕನ್ನಡಿ ಏನು ಸಿಗ್ಬಾರ್ದು. ಲೈ, ನಡಿಯೋ ಅಂಗಡಿಗೆ.
ಹಿಂಗೇನಾ?
ಹ್ಞೂ ನಡಿಯೋ.
ನಡಿಯ, ಹಾಕ್ಬಿಡ್ತೀನಿ ನೋಡು.
ಅಮ್ಮ ತಾಯಿ
tharle nan maga.
ತಾಯಿ ತಂದೆಯ ಸೇವೆಯ ಯೋಗ. ಒಳ್ಳೆ ರಾಗಿ ಮಿಷಿನ್ ತರ ಸೌಂಡ್ ಮಾಡ್ತಾ ಇತ್ತಲ್ಲ. ಬ್ರಿಟಿಷರು ಇಂಡಿಯಾ ದೇಶ ಬಿಟ್ಟೋದಾಗ ನಮ್ ಡ್ಯಾಡಿಗೆ ಇದನ್ನ ಕೊಟ್ಟಿದ್ರು ಅಂತ ಕಾಣುತ್ತೆ. ಇದನ್ನೇ ಇಕ್ಕೊಂಡು ಸಾಯ್ತಾವನೆ dirty father.
ರೀ, ಊಟ ರೆಡಿ.
ಏನ್ ಮಾಡಿದ್ಯಾ?
ತಟ್ಟೆ ಇಡ್ಲಿ ಮಾಡಿದೀನಿ, ಮೂರ್ ಇಟ್ಟಿದ್ದೀನಿ, ಎರಡ್ ನೀವು ತಿನ್ನಿ, ಒಂದ್ ಅವನಿಗೆ ಕೊಡಿ.
ಎಷ್ಟಾಕಿದ್ಯಾ? ಇಷ್ಟು ದೊಡ್ಡ ಇಡ್ಲಿನಾ? ಲೈ ತೊಳೆ, ಎರಡೇ ಸಾಕು, ಅವನೊಂದು ನಾನು ತಿಂತೀವಿ, ಇದನ್ನ ಒಳಗಿಡು.
ಒಳ್ಳೇದಾಯ್ತು ಬಿಡಿ.
Daddy, jumbo jet ready, take off ಆಗೋಣ.
ಆ ಹುಡುಗಿ ಏನಾದ್ರೂ ಇವನಿಗೆ ಡವ್ ಹೊಡೆದು ಬಿಟ್ರೆ? ಈಗ ನಡಿ.
ಏನ್ ಬೇಕು ಪುಟ? ಓ, ಬಿಸ್ಕೆಟ್ ಬೇಕಾ? ಎಷ್ಟು ಸಮಯ ಇದು ಬಿಸ್ಕೆಟ್? ಒಂದು
ಐದ್ ಪೈಸೆಗೊಂದು.
ಹತ್ತು ಪೈಸಕ್ಕೊಂದು. ಲೈ ಸುಮ್ಮನಿರೋ, ಅವನಿಗೆ ಹೊಸದಾ ಕೆಲಸ ಸೇರ್ಕೊಂಡಿದ್ದಾನೆ, ಅವ್ನಿಗೆ ರೇಟ್ ಗೊತ್ತಿಲ್ಲ.
ಛತ್ರಿ ಫಾದರ್.
ಎಷ್ಟ್ ಬೇಕು ಅಂದ್ರಿ?
ಐದು ಕೊಡಿ.
ಆ ಅಮ್ಮ ತಾಯಿ ಲಕ್ಷ್ಮಿ.
ಪಾಪದ ಮುದುಕ ಜಮಾಯಿಸು.
ಏನೋ ಸ್ಕೀಮ್ ಆಗ್ತಾ ಅವನೇ.
ತಗೊಳ್ಳಿ.
ಬರೀ ನಾಲ್ಕೈದಲ್ಲ ಸ್ವಾಮಿ,
ರೇ ಕೆಳಗೆ ಬೀಳ್ಸಿರ ನೋಡಿ.
ನೀವೆಲ್ಲ ಬೀಳಿಸಿದ್ದು?
ಆ ನಾ ಬೀಳ್ಸಿದ್ನ? ಕೈ ತಗಲ್ಸಿ ನೀವೇ ಬೀಳ್ಸಿರ ನೋಡಿ.
ಒಳ್ಳೆ ಸಾಹಸ ಆಯ್ತು ಬಾ ಪುಟ್ಟ, ಮೈ ಮೇಲೆ ಬೀಳಕ್ ಬರ್ತಾನೆ ಇವನು. ಹೋಗೋಣ ಬಾ.
ಓ, ಬೆಳಗ್ ಬೆಳಗ್ಗೆ ಯಾಕೆ ಅವಾಜ್ ಆಗ್ತೀಯಾ? ಯಾರಾದ್ರೂ ನೋಡಿದ್ರೆ ನಮ್ಮನ್ನ ಚಿಲ್ಲರೆಗಳು ಅನ್ಕೊಂಡ್ಬಿಡ್ತಾರೆ.
ಲೇ ಮುಚ್ಕೊಂಡಿರೋ. ಒಂದು ಎರಡು ಮೂರು. ಆ ಇದು ಐದ್ ಪೈಸಕ್ಕೊಂದು. ಹ್ಮ್
ತಂದೆ, ನೀನೆಲ್ಲೋ ಹಿಂದಿನ ಜನ್ಮದಲ್ಲಿ ಚಾಣಕ್ಯನ್ ಚಪ್ಪಲಿ ಒಲೆನಾಗಿದ್ದೆ ಅಂತ ಕಾಣಿಸುತ್ತೆ.
ನೋಡು, ಅಂಗಡಿಲಿ ಕುಂಕುಮ ಮುಗ್ದೋಗಿದೆ, ಮಾರ್ಕೆಟಿಗೆ ಹೋಗಿ ತಗೊಂಡ್ಬರ್ತೀನಿ. ಅಂಗಡಿ ಕಡೆ ಭದ್ರ, ಯಾರಾದ್ರೂ ಗಿರಾಕಿಗಳು ಬಂದ್ರೆ ನಾನ್ ಯಾವ ರೀತಿ ಮೋಸ ಮಾಡಿದ್ನೋ ಅದೇ ರೀತಿ ವ್ಯಾಪಾರ ಮಾಡ್ಬೇಕು. ಏನು? ಹಾ, ಆ ಚೀಲ ಕೊಡು.
ನೀನ್ ಚಡ್ಡಿನೇ ಗೋಣಿಚಿಲ್ಲ.
ಅಂಗಡಿ ಕಡೆ ಹುಷಾರು. ಹಾ.
ತಾಯಿ ತಂದೆಯ ಸೇವೆಯ ನಮ್ ಡವೇನ ನೋಡ್ಬಿಟ್ರೆ ಅಯ್ಯಯ್ಯೋ. ಆ ಈಗ್ಲಾದ್ರೂ ನನ್ ಡೌ ಬರ್ಬಾರ್ದಾ? ಗೆಟಪ್ ನಲ್ಲಿ ಸೆಟಪ್ ಮಾಡಕ್ ರೆಡಿ ಇದೀನಲ್ಲ.
ಒಂದ್ ಕೆಜಿ ಸಕ್ಕರೆ ಕೊಡಿ.
ಏ ಮಕ ಮುತ್ತೆಲ್ಲ ಹೊಡೆದಾಕ್ತಾರೆ ಡಬ್ಬ ನನ್ನ ಮಗನೇ ಸಕ್ಕರೆ ಅಂತೆ. ಡೌ ಹೊಡಿಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾರೆ ಇಡಿಯಟ್. ಹೋ, ನನ್ ಡೌ ಬಂದು ದೇವಸ್ಥಾನಕ್ಕೆ ಹೋಗ್ತಾಳೆ ಅಂತ ಕಾಣಿಸುತ್ತೆ. I will follow you. Super ಆಗವಳಲ್ಲಪ್ಪ ಗಣೇಶಪ್ಪ, ನೀನ್ ಏರಲ್ಲಿ ಡೌ ಹೊಡಿತಾನೆ, ದಯವಿಟ್ಟು ಕ್ಷಮಿಸು. ನನ್ನ ಫಿಗರ್ ಈ ಫಿಗರ್ ಸಾಕು. ಏನೇ ಕಣ್ಣೇ ಬಿಡಲ್ಲ ಅಂತಾಳೆ, ಒಳ್ಳೆ ಪಂಡು ಬಾಯ್ ತರ ಭಕ್ತಿಯಿಂದ ಪೂಜೆ ಮಾಡ್ತಾವಳೆ.
ರೀ ಸ್ವಾಮಿ, ಮಂಗಳಾರತಿ ತಗೊಳ್ರಿ.
ಅಯ್ಯೋ, ಏನು ಐಡಿಯಾನೇ ಬರ್ತಾ ಇಲ್ವೇ ದೇವರೇ, ನೀನಾದ್ರೂ ಸ್ವಲ್ಪ ಕೊಡಪ್ಪ ಐಡಿಯಾನಾ. ಹನುಮಂತಪ್ಪ, ಗಣೇಶಪ್ಪನಿಗಿನ್ನ ನೀನೇ ವಾಸಿ, ಒಳ್ಳೆ ಐಡಿಯಾ ಕೊಟ್ಟೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಅದು ನಿಮ್ಮ ಹೂವ.
ಏನು? ಓಹ್, thank you.
ನಾನು ನಿಮ್ಮ ಮನೆ ಇದೆಯಲ್ಲ. ಮುಚ್ಚಳ ಬಾಯ್ನ. ನಮ್ಮಪ್ಪ ದೇವಸ್ಥಾನದಲ್ಲಿ ಕುಂಕುಮ ಹಾಕಿದ್ರೆ ನಿಮ್ಮ ಅಪ್ಪಂದಿರ ಅವ್ರಿವ್ರ ಮನೆ ಇತ್ಲಿಂದ ಒಣಗಿರೋ ಬಟ್ಟೆಗಳನ್ನ ಕದ್ಬಿಡ್ತಾರೆ ಗೊತ್ತಾ?
ಅಲ್ಲ ಕಣೋ, ನಿಮ್ಮಪ್ಪ ಇಷ್ಟೊಂದು ಸ್ಟ್ರಿಕ್ಟ್ ಇರ್ಬೇಕಾದ್ರೆ ಎದುರು ಮನೆ ಸಂಗೀತನ ಲವ್ ಮಾಡೋ ಹುಚ್ಚು ನಿಂಗೆ ಯಾಕೆ ಅಂತೀನಿ. ಅಕಸ್ಮಾತ್ ನಿಮ್ಮಿಬ್ಬರು ಲವ್ ಸಕ್ಸಸ್ ಆದ್ರೆ ನಿಮ್ಮಪ್ಪ ಮದ್ವೆಗೆ ಒಪ್ಕೊಂತಾನೆ ಅಂತ ತಿಳ್ಕೊಂಡಿದ್ಯಾ? ಇದಕ್ಕಿಂತ ನೀನು ಬೇರೆ ರೂಟ್ ನಲ್ಲಿ ಟ್ರೈ ಮಾಡೋದು ಬೆಸ್ಟ್ ಅಂತೀನಿ ನಾನು.
ಅದ್ ಯಾವ ರೂಟು ಅಂತ ಹೇಳಮ್ಮ. ಆ ರೂಟಲ್ಲಿ ಬೆಟ್ಟ ಇರ್ಲಿ, ಗುಡ್ಡ ಇರ್ಲಿ, ಹಳ್ಳ ಇರ್ಲಿ, ಕೊಳ್ಳ ಇರ್ಲಿ, ಜರಿ ಇರ್ಲಿ, ಪಿರಿ ಇರ್ಲಿ, ಅದನ್ನ ಪಿಶಿಕ್ ಅನ್ಸ್ಬಿಟ್ಟು ಒಂದೇ ಮೂಮೆಂಟ್ ಕೊಟ್ಟು ಅವಳು ಹಂಗೇ ಸೇರ್ಬಿಡ್ತೀನಿ. What is that? ಅದೇನ್ ಮಾಡ್ಬೇಕು ಐಡಿಯಾ ಕೊಡ್ರಮ್ಮ.
ಅವರಪ್ಪ ಸಂಗೀತಗಾರ ಅಲ್ವಾ?
ಕರೆಕ್ಟ್. ಯಾಗಿದ್ರು ಅವರಪ್ಪ ಸಂಗೀತಗಾರ. ಸಂಗೀತ ಕಲಿತೀನಿ ಅಂತ ಅವ್ರ ಮನೆಗೆ ಎಂಟ್ರಾಗು. ಸಂಗೀತ ಕಲಿತಾ ಕಲಿತಾ ಸಂಗೀತನೇ ಕದ್ಬಿಡು. ಅವರಪ್ಪಂಗೂ ಡೌಟ್ ಬರಲ್ಲ, ನಿಮ್ಮಪ್ಪನ್ಗೂ ಡೌಟ್ ಬರಲ್ಲ.
ಏನು ಸಂಗೀತ ಕ್ಲಾಸಿಗೆ ಸೇರ್ಕೊಂತೀಯ? ಎಗರಿಸಿ ಕುಂಡೆ ಮೇಲೆ ಒದ್ದೆ ಅಂದ್ರೆ ಬಾಯಲ್ಲಿರೋ ಹಲ್ಲೆಲ್ಲ ಉದುರ್ಬೇಕು.
ಡ್ಯಾನ್.
ಆ ನೂರು ರೂಪಾಯಿ ಎಲ್ ಸಿಕ್ತೋ?
ಅಪ್ಪ, ನಾನ್ ಯಾರ ಮಗ ಹೇಳು?
ನಂಗೇನ್ ಗೊತ್ತು, ನಿಮ್ಮ ಅಮ್ಮನ ಕೇಳು.
ಹಾ ರೀ, ಅವನು ನಿಮ್ಮಗನೇ.
ಹೌದು, ನನ್ನ ಮಗನೇ.
ಅಬ್ಬ, ಸದ್ಯ ಕನ್ಫರ್ಮ್ ಆಯ್ತಲ್ಲ. ಅಪ್ಪ, ನಾನ್ ನಿನ್ ಮಗ ಆದ್ಮೇಲೆ ಲಾಭ ಇಲ್ದಾರೆ ಕೆಲಸ ಮಾಡ್ತೀನಾ?
ಲೋ, ಅದೇನ್ ಬಿಡ್ಸಿ ಹೇಳೋ.
ಅದು ಬೆಳಗ್ಗೆ ಅಂಗಡಿಲಿ ಯಾರು ಗಿರಾಕಿಗಳಿರಲ್ಲ, ಒಬ್ಬನಿಗೆ ಬೇಜಾರಾಯ್ತು ಅಂತ ಗಂಟೆ ಸಲ ಅಂತ ಆಡಕ್ ಶುರು ಮಾಡ್ಬಿಟ್ಟೆ. ಆಗ ಒಬ್ಬ ಪ್ರೊಡ್ಯೂಸರ್ ಬಂದ, ಕೊಬ್ಬರಿ ಮಿಠಾಯಿ ತಿನ್ನಕ್ಕೆ.
ಯಾತಕ್ಕೆ?
ಏ, ನನ್ನ ವಾಯ್ಸ್ ನಾ ಕೇಳಿ ನಾನ್ ಮುಂದೆ ತೆಗಿತಾರೋ ಚಿತ್ರ ಬಗ್ಗಿ ನೋಡಿದ್ರೆ ಬಂಗಾರಗೆ ಬಾರ್ಸು ಅಂದ.
ಏನ್ನ?
ಮ್ಯೂಸಿಕ್ ನ ಐವತ್ ಸಾವಿರ ರೂಪಾಯಿ ಕೊಡಕ್ ಬಂದ.
ಹಾ, ಐವತ್ ಸಾವಿರನಾ?
ಅದು ಬರೀ ಟೋಕನ್ ಅಡ್ವಾನ್ಸು, ಪೂರಾ ಪಿಕ್ಚರ್ ಬಾರಿಸಿದ್ರೆ ಎರಡು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ.
ಏನು ನೀನ್ ಹೇಳ್ತಿರೋದು? ಒಂದ್ ಪಿಕ್ಚರಿಗೆ ಮ್ಯೂಸಿಕ್ ಬಾರ್ಸಿದ್ರೆ ಎರಡ್ ಲಕ್ಷ ನಿಜವಾಗ್ಲೂ ಕೊಡ್ತಾರಾ?
ಅದು ಹೊಸಬ್ರಿಗೆ. ತಮಿಳ್ನಲ್ಲಿ ಅವನೇ ಒಬ್ಬ ಹಳೆಯ ರಾಜ ಅಂತ, ಅವನೊಂದು ಪಿಕ್ಚರ್ ಮ್ಯೂಸಿಕ್ ಬಾರಿಸಿದ್ರೆ ಇಪ್ಪತ್ತು ಲಕ್ಷ. ಕನ್ನಡದಲ್ಲಿ ಅವರಲ್ಲ ಹಂಸ ಲೇಖ, ಒಂದು ಪಿಕ್ಚರ್ ಮ್ಯೂಸಿಕ್ ಬಾರಿಸಿದ್ರೆ ಇಪ್ಪತ್ತೈದು ಲಕ್ಷ. ಮೂರು ನಿಮಿಷ ಬಂದು ಆಡೋಗ್ತಾರಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಒಂದು ಪಿಕ್ಚರ್ ಮೂವತ್ತು ಲಕ್ಷ.
ಅಯ್ಯೋ ಅಯ್ಯೋ, ನೀನ್ ಯಾಕೋ ಬಾರ್ಸೋದ್ ಕಲೀಲಿಲ್ಲ ಸಂಗೀತನ?
ಏನ್ನ ಅಪ್ಪ, ನಮ್ಮ ಅಂಗಡಿ ಎದುರುಗಡೆ ಇದಾರಲ್ಲ ಶಂಕರ್ ಶಾಸ್ತ್ರಿಗಳು, ಸಂಗೀತ ಕಲ್ಸ್ಕೊಡ್ತೀನಿ ಬಾರಯ್ಯ ಅಂದ್ರು. ನನಗೆ ಅಂಗಡಿ ನೋಡ್ಕೊಳಕ್ಕೆ ಟೈಮ್ ಇಲ್ಲ, ಹೋಗಯ್ಯ ಅಂದೆ. ಅಪ್ಪ, ನಾನೇನಾದ್ರೂ ಸಂಗೀತ ಕಲ್ತು ಬಿಟ್ಟಿದ್ರೆ ಬಗ್ಗಿ ನೋಡಿದ್ರೆ ಬಂಗಾರ ಪಿಕ್ಚರ್ಗೆ ಬಗ್ದೇನೆ ನಿಂತ್ಕೊಂಡ್ ಬಾರಿಸ್ಬಿಡ್ತಿದ್ದೆ ಮ್ಯೂಸಿಕ್ ನ.
ಲೇ ಮಗನೇ, ನಾಳೆನೇ ನೀ ಸಂಗೀತ ಕ್ಲಾಸ್ ಸೇರ್ಕೊ.
<laughs> ನೋಡಿಮ್ಮ, ಈ ಕನ್ಯಾರತ್ನದ ಹೆಸರು ಭಾಗ್ಯಲಕ್ಷ್ಮಿ. ಒಂದು ಕಣ್ಣಿಗೆ ಹೂ ಬಿದ್ದಿದೆ, ಮತ್ತೊಂದು ಕಣ್ ಚಲಾವಣೆಯಲ್ಲಿಲ್ಲ. ಆದ್ರೂ ಮೂವರಡಿ ದೂರದಲ್ಲಿ ಯಾವ ವಸ್ತು ಇದ್ರೂ ಚೆನ್ನಾಗಿ ಗುರ್ತಿ ಹಿಡಿತಾಳೆ. ವಯಸ್ಸು ಮೂವತ್ತೆರಡು, ಆದ್ರೂ ಹನ್ನೆರಡು ವರ್ಷದ ಮಗು ತರ ಮುದ್ ಮುದ್ದಾಗಿ ಮುದ್ ಮುದ್ದಾಗಿದ್ದಾಳೆ. <laughs> ಒಂದ್ ಕಿವಿ ಸೋರುತ್ತೆ ಅನ್ನೋ ಸುದ್ದಿ ಬೇರೆ ಇದೆ.
ಏ, ಅವಳಿಗೆ ಕಿವಿನಾರು ಸೋರ್ಲಿ ಏನಾರು ಸೋರ್ಲಿ, ಮೊದಲು ವರದಕ್ಷಿಣೆ ಎಷ್ಟು ಕೊಡ್ತಾರೆ ಹೇಳಯ್ಯ?
ಒಂದು ಲಕ್ಷಕ್ಕೆ ಒಂದು ಪೈಸಾ ಕಮ್ಮಿ ಇಲ್ದ ಕೊಡಿಸ್ತೀನಿ ತಗೋ.
ಚಿಚಿ, ಇಷ್ಟೆಲ್ಲ ಇಬ್ಬರ ಹುಡುಗಿಗೆ ಬರೀ ಒಂದ್ ಲಕ್ಷನಾ?
ಎರಡು ಲಕ್ಷ ಕೊಡಿಸ್ತೀಯಾ? ಇದನ್ನೇ ಓಕೆ ಮಾಡ್ಬಿಡ್ತೀನಿ.
ಹ್ಮ್, ಎರಡ್ ಲಕ್ಷ ರೂಪಾಯಿ ಆಗಲ್ಲ ಊರ್ ಬಾಗ್ಲು. ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡಿಸ್ತೀನಿ ತಗೋ.
ಆಗಲ್ಲಯ್ಯ, ಎರಡು ಲಕ್ಷದ ಕಡಿಮೆ ಆಗಲ್ಲ.
ಒಂದ್ ಲಕ್ಷದ ಹದಿನೈದು, ಒಂದು ಇಪ್ಪತ್ತು,
ಒಂದು ತೊಂಬತ್ತು.
ಒಂದು ಎಂಬತ್ತೈದು.
ಒಂದು ಇಪ್ಪತ್ತೈದು, ಒಂದು ಮೂವತ್ತು.
ಹೋಗ್ಲಿ, ಒಂದು ಎಂಬತ್ತಯ್ಯ.
ಕೊಡ್ರಿ, ಒಂದು ಎಪ್ಪತ್ತೈದು.
ಅಲ್ಲಪ್ಪ, ಒಂದು ಮೂವತ್ತೈದು ಹಾ, ಆಗಲ್ಲಪ್ಪ.
ಲಾಸ್ಟ್ ಒಂದು ಎಪ್ಪತ್ತು.
ನೋಡು, ನಿನಗೋಸ್ಕರ ಒಂದ್ ಐದು ಜಾಸ್ತಿ.
ಒಂದು ಅರವತ್ತೆಂಟು ಲಾಸ್ಟ್.
ಏನ್ ಸ್ವಾಮಿ ಇದು?
ಓಹೋ, ಕೆಂಚ, ಬಾ ಬಾ.
ಏ, ಏನ್ ದನದ ವ್ಯಾಪಾರ ಮಾಡ್ತಾ ಇದ್ದೀರಾ?
<laughs> ಹಂಗೇನಿಲ್ಲ, ನಮ್ ಸಂತೋಷ್ಗೆ ಹೆಣ್ಣು ನೋಡ್ತಾ ಇದ್ವಿ, ಕೊಡೋದು ತಗೊಳೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಏ, ಬುದ್ಧಿ ಐತಾ ನಿಮ್ಗೆ? ಇನ್ಮೇಲೆ ಹೆಣ್ಣು ಹುಡ್ಕೋ ಕೆಲ್ಸ ಎಲ್ಲ ಬಿಟ್ಬಿಡಿ. ಲಕ್ಷ್ಮಿ ನಿಮ್ ಮನೆ ಬಾಗ್ಲು ಹೊತ್ಕೊಂಡು ತಾನಾಗೆ ಬತ್ತಾವಳೆ ಅಂತ ತಿಳ್ಕೊಳ್ಳಿ.
ಹಾ, ನೀನೇನ್ ಹೇಳ್ತಿದೀಯಾ?
ಏ, ಏನ್ರವ ನೀವು? ನಿಮ್ ಅಣ್ಣನ ಮಗಳು ಸುಂದ್ರಿಗಿಂತ ಸೊಸೆ ಬೇಕಾ ನಿಮ್ಗೆ?
ಅವರೆಲ್ಲಿ ನಾವೆಲ್ಲಿ, ನಮ್ಮನೆ ಹೆಣ್ಣು ಕೊಡ್ತಾರ ಅವರು?
ಯಾಕ್ ಕೊಡಕ್ಕಿಲ್ಲ? ನಿಮ್ ಭಾವನೆ ವಿಷಯ ಹೇಳ್ ಕಳ್ಸಿರೋದು.
ಅವ ಲಕ್ಷ್ಮೀಪತಿ ದೊಡ್ಡ ಬಾವಿ ಇಲ್ವಾ, ಅವ್ರ ಮಗಳು ದೊಡ್ಡ ಡಗಾರು.
ಡಗಾರು ಹಂಗಂದ್ರೇನಾ?
ಹಂಗಂದ್ರೆ ತ್ರಿಪುರ ಸುಂದರಿ ಅಂತ. ನೀನಿನ್ನ ಚಿಕ್ಕ ಹುಡುಗ, ನಿನಗೆ ವಿಷಯ ಎಲ್ಲ ಗೊತ್ತಾಗಲ್ಲ. ನಮ್ಮಪ್ಪ ನೋಡಿರೋ ಎಲ್ಲಾ ಹುಡುಗಿರಿಗಿಂತ ಇವಳು ಭಯಂಕರ, ಒಂಥರ ರೆಡ್ ಲೈಟ್ ಇದ್ದಂಗೆ, ಬಲೇ ಡೇಂಜರು.
ಡೇಂಜರ್ ಅಂತ ಹೇಗೆ ಹೇಳ್ತೀಯಾ?
ಹೇಗೆ ಹೇಳ್ತೀಯ ನೀನು?
ಹನ್ನೆರಡು ವರ್ಷಗಳ ಹಿಂದೆ ನಾನು ಹತ್ತನೇ ಕ್ಲಾಸ್ ಓದ್ತಾ ಇದ್ದೆ. ಆಗ ನಮ್ಮಪ್ಪ ನಮ್ಮ ಮಾವನ ಮನೆ ಕರ್ಕೊಂಡು ಹೋಗಿದ್ದ.
ಹಾ, ಇಲ್ಲೇ ನಿಲ್ಸು.
ಪುಟ್ಟ, ನೀನಿಳಿಯ ಪುಟ್ಟ. ಹಾ
ಹಾ, ಪೆಟ್ಟಿಗೆ ಕೊಡು.
ನೋಡು. ಹ್ಮ್,
ಹಾ ಬನ್ನಿ ಬನ್ನಿ. ಆಹಾ, ಎಷ್ಟು ದೊಡ್ಡ ಬಂಗ್ಲೆ.
ಎಷ್ಟ್ ಚೆನ್ನಾಗಿದೆ ಅಲ್ಲ?
ಇದೇನಪ್ಪ ಇದು, ಫುಲ್ ವೀಲ್ಸ್ ತರ ಫುಲ್ ಫ್ಯಾಮಿಲಿ ಬರ್ತಾವ್ರಲ್ಲ. ಓ
ಏನಣ್ಣ ಚೆನ್ನಾಗಿದೀಯಾ?
ನನಗೇನು ಒಳ್ಳೆ ಫಾಲ್ಟ್ ಇದ್ದಂಗಿಲ್ವಾ?
ಅದ್ ಸರಿ, ಇದೇನು ಚಪ್ರ ಗಿಪ್ರ ಎಲ್ಲ ಹಾಕ್ಸ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ?
ಹ್ಮ್, ನೀವು ಬರ್ತೀರಿ ಅಂತ ಹಾಕ್ಸಿದ್ ಅನ್ಕಂಡ್ಯಾ? ನನ್ನ ಮಗಳು ದೊಡ್ಡವಳಾದ್ಲು, ಅದಕ್ಕೆ ಹಾಕ್ಸಿದೀನಿ.
ಓಹ್,
ಹಾ
ಇಡೀ ವಿಲೇಜ್ಗೆ ಫುಲ್ ಮೀಲ್ಸ್ ಹಾಕಿಸ್ಬಿಟ್ಟೆ. ಹ್ಮ್, ಏನ್ಲಾ ಯಾವ ಕ್ಲಾಸ್ ಓದ್ತಾ ಇದೀಯಾ?
S S L C.
ಎಷ್ಟಪ್ಪ ಫೇಲ್ ಆಗಿದ್ಯಾ?
ಯಾಕೆ?
ಮತ್ ನನ್ನ ಸ್ವಲ್ಪ ಮೀಸ ಬಿಟ್ಟಿದ್ಯಾ?
ಅವನು ಚಿಕ್ಕ ವಯಸ್ಸಲ್ಲೇ ಶುರು ಮಾಡ್ಕೊಂಡ್ಬಿಟ್ಟಿದ್ದ ಶೇವಿಂಗ್ ಮಾಡ್ಕೊಳ್ಳೋದು, ಅದಕ್ಕೆ ಅಷ್ಟೊಂದು ಬೆಳೆದಿದೆ.
ಏನ್ನ ಹಂಗೇಳು ಮತ್ತೆ, ನಾನೆಲ್ಲ ಚಿಕ್ಕ ವಯಸ್ಸಲ್ಲ ಎಲ್ಲ ಶುರು ಮಾಡ್ಕೊಂಬಿಟ್ಟು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಇಲ್ಲೇ ನಿಂತ್ಕೊಂಡ್ಬಿಟ್ರಲ್ಲ, ಬನ್ನಿ ಒಳಕ್ಕೆ.
ನಡಿ ಅಣ್ಣ, ನಡೀರಿ.
ಹಾ ಬನ್ನಿ.
ನೋಡಿ ಪುಟ್ಟ.
ಹಾ, ತಗ ತಗ.
ಬೂಟಿ ಬೋಟಿ ಬೋಟಿ ಬೋಟಿ.
ಬೂಟಿ ಬೂಟಿ ಅಂದ್ರೆ ಏನ್ ಬಾವಾ?
ಆ ಅದು ಕನ್ನಡದಲ್ಲಿ ಬೂಟಿ ಅಂದ್ರೆ ಇಂಗ್ಲಿಷ್ ನಲ್ಲಿ ಸುಂದ್ರಿ ಅಂತ. ನಾನ್ ನನ್ನ ಮಗಳನ್ನ ಯಾವಾಗಲೂ ಬೂಟಿ ಬೂಟಿ ಅಂತಾನೆ ಕರೆಯೋದು. ಆ ನಾನು ನನ್ನ ಆಲ್ಟ್ ಆಪರೇಷನ್ ಅಂತ ಅಮೆರಿಕ ಹೋದಾಗ ಅಮೆರಿಕಾದಲ್ಲಿ ಆಲ್ಟ್ ಆಗಿದ್ದೆ. ಅಲ್ಲಿ ಆಪರೇಷನ್ ಆದ್ಮೇಲೆ ಇಂಗ್ಲಿಷ್ ಮಾತಾಡಕ್ ಶುರು ಮಾಡ್ಕೊಂಡ್ಬಿಟ್ಟೆ. ಆವಾಗಿಂದಲೇ ನನ್ನ ಇಂಗ್ಲಿಷ್ ಅಂದ್ರೆ ಇಂಟ್ರೆಸ್ಟು ಇಂಟ್ರೆಸ್ಟ್.
ಅಣ್ಣ, ಅಂದಾಗೆ ನಿನ್ ಬ್ಯೂಟಿಯಲ್ಲಿ ಕಾಣಿಸ್ತಾ ಇಲ್ವಲ್ಲ?
ಆ ಬೂಟಿ ಓಮ್ನಾಗೆಲ್ಲವೇ ಇರ್ತಾಳೆ, ಅಲ್ಲೆಲ್ಲ ಲ್ಯಾಂಡ್ ಅಲ್ಲಿ ಆಟ ಆಡ್ಕೊಂಡಿರ್ತಾಳೆ. ಸಂತೋಷ, ಇದ್ಯಾಕೆ ಹಿಂಗ್ ನಿಂತ್ಕೊಂಡ್ಬಿಟ್ಟೆ? ಹೋಗ ಯಾರು ಹುಡ್ಕೊಂಡ್ ಕರ್ಕೊಂಬರೋದ್ ಬೇಡವಾ? ನೋಡೋ, ಹಂಗೆ ಯಾರು ಏನಾದ್ರು ಕೇಳಿದ್ರೆ ಈ ತರ ಕಿತ್ತರ ಅವ್ರು ನಂಗೆ ಹಿಂಗ ಆಗ್ಬೇಕು, ಅವ್ರೇ ನಮ್ಮ ಮಾವ ಅಂತ ಹೇಳ್ಬಿಡು.
ಸರಿ ಮಾಮ.
ಹೋಗು.
ಹೋಗಪ್ಪ.